4 ಕರ್ಸ್ನ ನಾವು ಕ್ಲಿಯರ್ ಮಾಡ್ಕೊಂಡಿದ್ದೀವಿ ನೋಡಿ ಸ್ನೇಹಿತರೆ. ಫುಲ್ಲು ಟೀ ಎಸ್ಟೇಟು. ಇನ್ನೇನು 32 ಕಿಲೋಮೀಟ್ರ್ ಇದೆ ಕೇರಳಗೆ. ಕೇರಳ ಬಾರ್ಡ್ರ್ ಆಲ್ರೆಡಿ ದಾಟಿದ್ದೀವಿ. ಮಳೆ ಸಿಡಿತೈತೆ, ಜ್ವರ ಬರ್ತಾಯಿಲ್ಲ, ಸ್ವಲ್ಪ ನಾರ್ಮಲಾಗಿ ಬರ್ತಾಯಿದೆ ನೋಡಿ. ಫುಲ್ ಎಸ್ಟೇಟ್ ನೋಡಿ, ಎಸ್ಟೇಟು ಕಡೆ ಫಾಗ್ ನೋಡ್ರಿ, ಅಲ್ಲಿ ಇಲ್ಲಿ ನೋಡ್ರಿ ಫಾಗು. ಊ ಕಡೆ full tea estate, full tea estate. ಏ ಬೇಡ ಟರ್ನಿಂಗ್ಸು, ಇಲ್ಲಿ ಬಾ. ಓಯ್ ಇಲ್ಲಿ ಚೆನ್ನಾಗಿದೆ ಬಾ, ಬನ್ನಿ ಬನ್ನಿ, ಬಸ್ ಬರ್ತೈತೆ, ಬಸ್ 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 ಬರ್ತುಂಟು ಅಣ್ಣ. ಇದ್ರಲ್ಲಿ ನಿಂತ್ಕೊಳ್ಳೋಣ ನಾವು, ಇದ್ರಲ್ಲಿ ನಿಂತ್ಕೋ ಗಾಡಿ ಸಮೇತ. ಏ ಒಬ್ಬೊಬ್ರು ಹೊತ್ತಿಗೆ ವಿಡಿಯೋ ವಿತ್ ಫೋಟೋ ಕಣೋ. ಸ್ವರ್ಗ ಸ್ವರ್ಗ ನೋಡಿ ಹೆಂಗಿದೆ, ಸೈಕಲ್ವಾ. ಇನ್ನೂ 25 ಕಿಲೋಮೀಟ್ರ್ ಇದೆ, ಮುಕ್ಕಾಲು ಗಂಟೆ ಗುರು. ಆನೆ ಕಾಷನ್ಸ್ನ ಒಂದೆರಡು ಕಡೆ ತೋರಿಸಿದ್ರು. ಕಾಷನ್ ಇಲ್ಲ, ಎಲಿಫೆಂಟ್ ಕ್ರಾಸಿಂಗ್ ಝೋನ್ ಸೂಪರು. ಯಾರಿಗೆ ಗೊತ್ತು ಗುರು ಎಲ್ಲೆಲ್ಲಿ ಬರ್ತದೆ ಅಂತ ನೋಡಿ. ಅಯ್ಯೋ ಅಯ್ಯೋ ಸೈಕು ಗುರು. ಅಲ್ಲ man, god of great man, super ಗುರು. ಬರಲ್ಲ ಏನ್ ಗುರು, ಮೇಲ್ಗಡೆ ಎಲ್ಲ ಇದು ಯಪ್ಪ ನೋಡಿ, ಮೇಲ್ಗಡೆ ಎಲ್ಲ ಟೀ ಎಸ್ಟೇಟ್ ಮಾಡ್ಬಿಟ್ರಲ್ಲ, ಅದು ಹೆಂಗೆ ಗುರು? ಅಂದವೋ ಅಂದವೋ ಕೇರಳ ನಾಡು, ಓ ನನ್ನ ಗೂಡು ಇಲ್ಲಿದೆ ನೋಡು. ಹಿಂಗೆ ಹೋಗ್ಬಿಟ್ಟು ಹಂಗೆ ಹೋಗ್ಬೇಕು ನೋಡಿ. ಹೋಲ ಕಡೆಗೆ ಇಲ್ಲೊಂದು ವ್ಯೂ ಇದೆ ನೋಡೋಣ. ಓಹೋ ಓ ನೀವು ಕ್ಯಾಮ್ರಾದಲ್ಲಿ ನೋಡೋಕ್ಕಿಂತ ನಿಜವಾಗ್ಲೂ ಬಂದು ನೋಡಿದ್ರೇನೆ ಬೆಸ್ಟು. ಗಾಳಿ ಎಳಿತೈತೆ ಗುರು, ಯಪ್ಪ ದೇವ್ರೆ. ಗಾಳಿ ನೋಡಿದ್ರೆ ಹೆಂಗ್ ಬೀಸ್ತಿದೆ. ವೈಸರ್ ತೆಗ್ದಿದ್ದೀನಿ ಈಗ ನೋಡಿ, ಎಷ್ಟು ಬೀಸ್ತೈತೆ ಗೊತ್ತಾ. ನಿಜವಾಗ್ಲೂ ವಾಯ್ಸ್ ಕ್ಲಾರಿಟಿ ಇದೆಯಲ್ಲ ಅಂತ ಗೊತ್ತಿಲ್ಲ, ಬಟ್ ಅಷ್ಟು ಗಾಳಿ ಬೀಸ್ತದೆ ಇಲ್ಲಿ. ಸೂಪರ್ ಗುರು, ವಾರೆ ವಾ, ಅಲ್ಲೇ ಹೋಗ್ತಾ ಇರೋದು ಗುರು. ಸೈಕ್. <laughs> ಓ ಮೈ ಗಾಡ್, ಸೈಕ್ ಗುರು. ಪಾಪ ಎಷ್ಟು ಈ ರೋಡ್ನ ಕೊರೆದ್ಬಿಟ್ಟು ಮಾಡಿರ್ತಾರಲ್ಲ ಗುರು, ಟೀ ಎಸ್ಟೇಟ್ ಒಳಗಡೆ, ಈ ಏರಿಯಾದೊಳಗಡೆ. ಅಪ್ಪ, ಇಂಪ್ರೂವ್ಮೆಂಟ್ ಚೆನ್ನಾಗಿದೆ ಮಾತ್ರ. ಇನ್ನೊಂದು ಇಲ್ಲಿ ಸಿಕ್ಕಾಪಟ್ಟೆ ಕ್ಲೀನೆಸ್ ಮೇಂಟೈನ್ ಮಾಡಿದ್ದಾರೆ. ಎಲ್ಲೇ ಟೂರಿಸ್ಟ್ ಸ್ಪಾಟಲ್ಲಿ ನೋಡಿ ಎಷ್ಟು ಕ್ಲೀನಾಗಿದೆ, ಸಕ್ಕತ್ತಾಗಿದೆ ಮಾತ್ರ. ಯಪ್ಪ, ಈ ವೆದರಲ್ಲಿ ಒಳ್ಳೆ ಒಂದು ಸಾಂಗ್ ಹಾಕಿದ್ರೆ ಹೆಂಗಿರುತ್ತೆ ಹೇಳು ಗುರು.
ಏಕೆ ಹೀಗೆ ನನ್ನಲ್ಲಿರುವ ನಾನೇನೆ ಕಳೆದು ಹೋದಂತೆ, ಏಕೆ ಹೀಗೆ ಒಂಟಿ ಹೃದಯ ಅಳುಕಿಗೆ ಎಡವಿ ಬಿದ್ದಂತೆ. ಹೇಳಲು ಇದ್ದ ಮಾತೆಲ್ಲ ತುಟಿಯ ಅಂಚಲ್ಲೇ ಅಡಗಿದೆ, ಹಂಚಿಕೊಳ್ಳಬೇಕೆನಿಸುತ್ತಿದೆ ಹುಚ್ಚು ಏಕಾಂತ ವಿವರಣೆ ಕೇಳುವ ಗೆಳತಿ.
ಸ್ನೇಹಿತರ, ಇಲ್ಲೇ ಮುನ್ನಾರ್ಗಿಂತ ಮುಂಚೆನೆ ಸಿಗೋ 3 ಕಿಲೋಮೀಟ್ರ್ ಮುಂಚೆನೆ ಸಿಗೋ ಒಂದು ಟವರ್ ಆಫ್ ಹೆವನ್ಗೆ ಹೋಗ್ತಾ ಇದ್ದೀವಿ. ಇನ್ನೂ 2.5 ಕಿಲೋಮೀಟ್ರ್ ಇದೆ. ಇನ್ನೂ 1 ಕಿಲೋಮೀಟ್ರ್, 1.5 ಕಿಲೋಮೀಟ್ರ್ ಇದೆಯಲ್ಲ ಗುರು. ಸಿಕ್ಕಾಪಟ್ಟೆ ಆಫ್ ರೋಡಿಂಗ್ ಗುರು. ನೋಡಿ ಸ್ನೇಹಿತರೆ, ಟೀ ಎಸ್ಟೇಟ್ ಪಕ್ಕನೇ ಹೋಗ್ತಾ ಇದ್ದೀವಿ. ಸೈಕ ಗುರು. ನೋಡಿ ನೋಡಿ ಟೀ ಎಸ್ಟೇಟ್ಗಳನ್ನ ಹೆಂಗೆ ಹೆಂಗೆ ಗ್ರೌಂಡ್ ಮಾರ್ಕ್ ಮಾಡಿದ್ದಾರೆ, ಸಖತ್ತಲ್ವಾ? ಒಳ್ಳೆ ಎಕ್ರಲ್ಲಿ ತಗೊಂಡ್ಬಿಟ್ಟಿದ್ದಾರೆ ಅಪ್ಪ. ಒಳ್ಳೆ ಸಖತ್ತಾಗಿದೆ. ಬನ್ನಿ ಸ್ನೇಹಿತರೆ ಹೋಗೋಣ. ಆನೆಗಳ ಕಾಟ ಬೇರೆ ಇದ್ದಾವೆ, ಸುಮ್ಮನೆ ಯಾಕೆ ಅಲ್ವಾ? ಯಾರು ಫೋಟೋ ತೆಗಿತಾರದು?
ಸಾವಿರ ಹೊಳೆಗಳು ತುಂಬಿ ಹರಿದರು ಒಂದೇ ಸಮನಾಗಿಹುದಂತೆ. ಸುನೀಲ ವಿಸ್ತರ ತರಂಗ ಶೋಭಿತ ಗಂಭೀರಾಂಬುದಿ ತಾನಂತೆ. ಮುನ್ನಿ
ಸೊ ಈ ಟೀ ಎಸ್ಟೇಟ್ ಬಂದ್ಬಿಟ್ಟು ಮನೇಲೆ ಟೀ ಬ್ಯಾಂಗ್ಳೂರ್ ರೋಡ್ ಅಂತ, ಮನೇಲೆ ಎಸ್ಟೇಟ್ ಇದು ಫುಲ್ಲು. ಸ್ನೇಹಿತರೆ, ಎಂಟ್ರಿ ಕೊಟ್ಟಿದ್ದೀವಿ ಮುನ್ನಾರಿಗೆ. munnar munnar munnar, ಯಾರ್ರೀ munnar. ಈಗ ಟೈಮು 7 ಗಂಟೆಗೆ ಬಂದು ಸೇರಿದ್ದೀವಿ. ಎಲ್ಲ ಪ್ಲೇಸಸ್ನ ನೋಡಿಕೊಂಡು ಬಂದು ಇಲ್ಲಿ ಸ್ಟೇ ಆಗೋಣ ಅಂತ. ನಾವೇನು ಬುಕ್ಕೇನೋ ಮಾಡ್ಕೊಂಡಿಲ್ಲ. kodaikanal ಆದರೆ ಒಂದು ಸ್ವಲ್ಪ ನಾವು ಕೇಳ್ಕೊಂಡಿದ್ದು ಬಸ್ ಇದೆ, ಬಸ್ಸಲ್ಲಿ ಸ್ಟೇ ಆಗೋದು ಅಂತ ಒಂದು ಮಾಡ್ಕೊಂಡಿದ್ದೀವಿ. ಅಣ್ಣ, ಇಂದ ಬಸ್ ಸ್ಟೇ ಇರ್ಕಲ್ಲ ಎನ್ನೆ ಇನ್ನು ಮುಂದೆನಾ? ಓಕೆ ಓಕೆ. ಎவ்வளோ ಕಿಲೋಮೀಟರ್ ಇರ್ಕಣ? ಹಾಂ ಓಕೆ ಓಕೆ. ಹಾಂ ಓಕೆ. ಸ್ವಲ್ಪ ಕತ್ಲಲ್ಲಿ ಏನೂ ಕಾಣಿಸ್ತಿಲ್ಲ ನಿಮಗೆ. ಸೊ ನಾಳೆ ಬೆಳಗ್ಗೆ ಎದ್ದು ನಿಮಗೆ munnar ತೋರಿಸ್ಬೇಕಾಗಿರೋದಲ್ಲ ಅದು. ಓ ಅಣ್ಣ. ಸೊ ಸ್ನೇಹಿತರೆ ನೋಡ್ಕೊಬೋದು, ಇದು ಬಂದ್ಬಿಟ್ಟು ಗೌರ್ಮೆಂಟ್ ಸ್ಟೇ, ಇದು ಬಸ್ಸಲ್ಲಿ ಸ್ಟೇ ಮಾಡೋದು. ಒಂದು ಪರ್ಸನಿಗೆ 220 ರುಪೀಸು. ಓಲ್ಡ್ ಬಸ್ ಸ್ಟ್ಯಾಂಡಲ್ಲೇ ಸಿಗುವಂಥ ಒಂದು ಬಸ್ ಸ್ಟ್ಯಾಂಡು ರೂಮ್ ಸ್ಟೇ ಇದು, ಅಂದರೆ ಬಸ್ ಸ್ಟೇ ಇದು. ಸೊ 220 ಪರ್ಸನ್ ಬರುತ್ತೆ. ಸೊ ರೂಮ್ ಅಂತ ಹೇಳಿದ್ರೆ ಅಲ್ಲಿ ಗೌರ್ಮೆಂಟ್ದು 1500 1000 ರುಪೀಸು ಒಂದು ರೂಮ್ ಇದೆ. ಸೊ ವಾಶ್ರೂಮೆಲ್ಲ ಹೆಂಗೆ ಅಂತ ಹೇಳಿದ್ರೆ ಇಲ್ಲಿ ಆಚೆ ಮಾಡಬೇಕಾಗುತ್ತೆ. ಬಟ್ ನಿಮ್ಮ ಕಂಫರ್ಟೇಬಲ್ ಬಂದ್ಬಿಟ್ಟು ಇಲ್ಲಾರ ಸ್ಟೇ ಮಾಡ್ಕೊಬೋದು, ಬಸ್ಸಲ್ಲೇ ಸ್ಟೇ ಮಾಡ್ಕೊಬೇಕು ಅಂತ ಹೇಳಿದ್ರೆ, ಇಲ್ಲಾಂದರೆ ನೀವು ಬೇರೆ ಕಡೆ ರೂಮ್ ಸ್ಟೇ ಮಾಡ್ಕೊಬೋದು. ರೂಮೆಲ್ಲ ತೋರಿಸ್ತೀನಿ ಅಂತ ಹೇಳಿದಿದ್ದಾರೆ ಮುನ್ನಾರಲ್ಲಿ. ಸೊ ನೋಡೋಣ ಬನ್ನಿ ಹೇಗಿರುತ್ತೆ ಅಂತ. ಚೆನ್ನಾಗಿದೆ ಗುರು. ಇರ ಇರ, ಅವ್ರ ಹತ್ರ ಕೇಳೋಣ, ಒಂದು ನಿಮಿಷಲ್ಲಿ ಅವ್ರ ಹತ್ರ.
ನಾವೊಮ್ಮೆ ಭಾವನೆಗಳಿಲ್ಲದೆ ನಡೆಯುತ್ತಿರುವಾಗ ಗುಡುಗಿಲ್ಲದ ಮಿಂಚೊಂದು ಬಂದು ನನ್ನೆದೆಗೆ ಅಪ್ಪಳಿಸಿತು. ನಾನು ಯಾವ ಮಿಂಚೆಂದು ಆ ಕ್ಷಣ ಒಮ್ಮೆ ತಿರುಗಿ ನೋಡಿದೆ. ಆಗ ನನಗೆ ತಿಳಿಯಿತು, ಅದು ಮಿಂಚಲ್ಲ, ನಿನ್ನ ಕಣ್ಣೋಟವೆಂದು.
Moon, moon, moon color white, white, night, night, why you future? Why this kolaveri, kolaveri, kolaveri day? Skin girl, girl, girl heart black. Why eyes nice meet? Why you future dot? Papa, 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 papa. Ready mama, ready mama, ready, ready, 1 2 3.